Tanisha.
Tanisha never give up ಅನ್ನೋ ಒಂದು ಆ್ಯಟಿಟ್ಯೂಡ್ ಇರುವಂಥ ಒಂದು ವ್ಯಕ್ತಿತ್ವ. ಮತ್ತು ಅವ್ರ ಮಾತು ಎಲ್ಲರಿಗೂ ಕಿರ್ಚಾಟ ಹಂಗೆ ಹಿಂಗೆ ಅಂತಿತ್ತು, ಬಟ್ ನನಗೆ ಯಾವತ್ತೂ ಕಿರ್ಚಾಟ ಅನ್ನಿಸ್ಲಿಲ್ಲ. ಸೊ ಅವರು ಕರೆಕ್ಟಾಗಿ ಮಾತಾಡ್ತಿದ್ರು, ಅಷ್ಟು ಮಾತಾಡಲೇಬೇಕಾಗತ್ತೆ, ಏನ್ರ ಹೇಳಬೇಕು ಅಂದರೆ ವ್ಯಕ್ತಪಡಿಸಲೇಬೇಕು. ಒಬ್ರು ಕಿರಿಸ್ತಾರೆ, ಒಬ್ರು ನಾರ್ಮಲಾಗಿ ಹೇಳ್ತಾರೆ. ಸೊ ಹಾಗಾಗಿ Tanisha ಹೇಳೋದೆಲ್ಲ ಕರೆಕ್ಟ್ ಅನ್ನಿಸ್ತಿತ್ತು ನನಗೆ. ಬಿಗಿನಿಂಗಲ್ಲಿ ಒಂದು ಸ್ವಲ್ಪ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಅನ್ನಿಸ್ತು, ಬಟ್ ಅದಾದಮೇಲೆ ಆಟ ಆದಮೇಲೆ ಅದು ಟಾರ್ಗೆಟ್ ಮಾಡಲೇಬೇಕು, ಒಬ್ರನ್ನ ಹೊರಗಡೆ ಕಳಿಸ್ಬೇಕಂದ್ರೆ ಮಾತಾಡಲೇಬೇಕಾಗುತ್ತೆ. ಅದಾದಮೇಲೆ ನಂಗೆ ಗೊತ್ತಾಯಿತು she is taking her good decisions ಅಂತ. ಸೊ ಮೈನಸ್ ಅಂತ ಹೇಳಬೇಕಾದ್ರೆ ಅದೇ ಒಂದು ಸ್ವಲ್ಪ ಆತ್ರ, ಟಾಸ್ಕ್ ಅಂತ ಬಂದಾಗ ಒಂದು ಸ್ವಲ್ಪ ಆತ್ರ ಮಾಡ್ತಿದ್ರು, ಕಾಲು ಅವ್ರಿಗೆ ಇಂಜುರಿ ಆಯಿತು. ಒಂದ್ಸತಿ ಆ ಡ್ರಮ್ ಇದನ್ನ ಮಾಡಬೇಕಾದ್ರೆ ಗಾಯ ಮಾಡ್ಕೊಂಡಿದ್ರು. ಸೊ ಅದೊಂದು ಸ್ವಲ್ಪ ಅವರು ಕಂಟ್ರೋಲ್ ಮಾಡಿದರೆ 100% ಅವ್ರು ಟಾಪ್ 5 ಇರ್ತಿದ್ರೆ ಅನಿಸುತ್ತೆ. ಲೈಕ್ ಕಾಲೇನೂ ಆಗಿರಲಿಲ್ಲ. So yes.
Varthur Santhosh.
Varthur Santhosh actually ಪ್ಲಸ್ಸೇ ಅವ್ರದ್ದು. ಅವರು ಮೊದಲೇ ಹೇಗೆ ಎಂಟ್ರಿ ಕೊಟ್ಟರೋ ಹಾಗೇ ಇದ್ದರು ಮನೆಯಲ್ಲಿ. ಏನ್ರಿ ಹೇಳ್ಬೇಕಂದ್ರೆ ಬೈದು ಬಿಡ್ತಿದ್ರು ನನಗೆ ಒಂದ್ಸತಿ ಕರೆಕ್ಟಾಗಿ ಏನೇ ಇದ್ರೂ ಅವರು ಆನ್ ಫೇಸ್ ಯಾರಿಗೂ ಹೆದರ್ತಿರ್ಲಿಲ್ಲ. ಒಂದು ಮುಗ್ಧತೆ ಇತ್ತು ಅವರಲ್ಲಿ. ಮಾತಲ್ಲೂ ಅಷ್ಟೇ, ಮಾತಲ್ಲೂ ಒಂದು ಮುಗ್ಧತೆ ಇರ್ತಿತ್ತು. ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ವರ್ತೂರವರು. ಫ್ರೆಂಡ್ಶಿಪ್ ಅಂತಂದಾಗ ಒಂದು ವ್ಯಾಲ್ಯೂ ಕೊಡ್ತಾರೆ. ಆ ಫ್ರೆಂಡ್ಶಿಪ್ ತುಂಬ ಅಂದರೆ ತುಂಬ ಅವ್ರಿಗೆ ರೆಸ್ಪೆಕ್ಟ್ ಕೊಡ್ತಾರೆ ಅವರು. ಮನೆಯೊಳಗಡೆ ಅಷ್ಟೇ ಅಲ್ಲ, ಹೊರಗಡೆನೂ ಅಷ್ಟೇ. ಅವರು ಫ್ಯಾನ್ ಬೇಸ್ ನೋಡಿದಾಗ ತುಂಬ ಚೆನ್ನಾಗಿದೆ. ಸೊ ಅವರು ಅದನ್ನು ಗಳಿಸ್ಕೊಂಡಿದ್ದಾರೆ. ಮೈನಸ್ ಅಂತ ಹೇಳಬೇಕಾದ್ರೆ ಇನ್ನೊಂದು ಸ್ವಲ್ಪ ಅವ್ರು ಮಾತಾಡಬೇಕಾಗಿತ್ತು. ಈಗ ಹೊರಗಡೆ ಬಂದಮೇಲೆ ನಾನು ನೋಡಿದ ತಕ್ಷಣ ವಿಡಿಯೋಸ್ ಎಲ್ಲ ಹೆಂಗೆ ಮಾತಾಡಿದ್ದಾರೆ, ಯಾರೋ ಕಿಚ್ಚು, ಅದು ಇನ್ನೊಂದು ಸ್ವಲ್ಪ ಬಂದಿತ್ತಂದರೆ ಸಖತ್ತಾಗಿರ್ತಿತ್ತು. ಸೊ ಅದು ಮೈನಸ್.
ಅವ್ರು ಟಾಪ್ 5 ಇರ್ತಾರೆ ಅಂದ್ಕೊಂಡಿದ್ರ ನೀವು?
ಅಂದ್ಕೊಂಡಿದ್ದೆ. ಯಾಕಂದರೆ ಅವಾಗ ಅವರು ಸರ್ ಅನೌನ್ಸ್ ಮಾಡಿದ್ರಲ್ಲ ವೋಟಿಂಗು, ಸೊ ಅವಾಗ ಗೊತ್ತಾಯ್ತು ಅವ್ರಿಗೆ ಕೆಪಬಿಲಿಟಿ ಇದೆ, ಜನ ಇಷ್ಟಪಡ್ತಾ ಇದ್ದಾರೆ, ಅವ್ರು ಹೇಗಿದ್ದಾರೆ ಹಾಗೆ ಇಷ್ಟಪಡ್ತಿದ್ದಾರೆ. ಸೊ ಇಲ್ಲಿ ನಾವು ಜಡ್ಜ್ ಮಾಡೋಕ್ಕಾಗಲ್ಲ, ಏನು ಅವ್ರು ಸರಿ ಇಲ್ಲ, ಇವ್ರ ಆ್ಯಟಿಟ್ಯೂಡ್ ಹಿಂಗಿದೆ, ಇವ್ರು ಮಾತಾಡಬೇಕಾಗಿತ್ತು, ಒಬ್ರು ಮಾತಾಡಿಲ್ಲ ಅಂದ್ರೂ ಜನಕ್ಕೆ ಇಷ್ಟ ಆಗ್ತಿರ್ತಾರೆ. ಸೊ ಹಾಗಾಗಿ ಜನ ಇಂಪಾರ್ಟೆಂಟ್ ಇಲ್ಲಿ, ಜನ ಏನು ಡಿಸಿಷನ್ ತಗೋತಾರೋ ಅದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ನಂಗೆ ಗೊತ್ತಿತ್ತು.